ಮಮ ದೇವಾಭಿಹವೇ ಸಂತು ಸರ್ವ ಇಂದ್ರಾವಂತೋ ಮರುತೋ ವಿಷ್ಣುರಗ್ನಿಃ ಮಮಾನಂತರಿಕ್ಷಮನುಗೋಪಮಸ್ತು ಮಹ್ಯಂ ವಾತಂ ಭವತಾಂ ಕಾಮೇ ಅಸ್ಮಿನ್ ಮಯಿ ದೇವಾ ದ್ರವಿಣಮಾಯಜನ್ತಾಂ ಮಯ್ಯಾಸೀರಸ್ತು ಮಯಿ ದೇವಹೂತಿಃ ದೈವ್ಯಾಃ
ಹೊಡೀರಿ ಹೊಡೀರಿ. ಒಂದು ರೇಟ್ ಹೊಡೆದು ಬಿಡ್ಲಿ ಸರ್. ಒಂದು ಎರಡು
ಬನ್ನಿಮ್ಮ,
ಬುದ್ಧಿಲಿ ಒಂದೆರಡು ಮಣ್ಣು ತೆಗ್ದಾಕಿ ಸರ್. ಹಂಗೆ
ಬನ್ನಿ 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 ಬನ್ನಿ.
ಆ ಕಡೆ ಹೋಗಿ ಮಾ, ಆ ಕಡೆ ಹೋಗಿ ಮೇಡಮ್, ಕ್ರಾಸಾಗಿ ಬರಬೇಕು. ಹಾಂ.
ಕಳೆದ ಆರು ತಿಂಗಳಿಂದ ಈ ಭಾಗದಲ್ಲಿ ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ದತ್ತನಗರದ ಏನು ಈ ಮೂರು ಕ್ರಾಸ್ ಏನಿದೆ, ಇಲ್ಲಿ ಒಳಚರಂಡಿ ಸಮಸ್ಯೆ, ಹಾಗಾಗಿ ಒಳಚರಂಡಿ ಸಮಸ್ಯೆಯನ್ನು ನಿವಾರಣೆ ಮಾಡಿಬಿಟ್ಟು ರೋಡ್ ಮಾಡಿ ಎನ್ನುವಂಥದ್ದನ್ನ ಇಲ್ಲಿ ಸಾರ್ವಜನಿಕರು ನಮ್ಗೆ ಮನವಿ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಯಾವ್ಯಾವುದನ್ನ ಪಾದಯಾತ್ರೆ ಮಾಡಿದ್ವು, ಯಾವ್ಯಾವುದು ಟಾಪ್ ಪ್ರಯಾರಿಟಿಲಿ ಕೆಲಸ ತಗೋಬೇಕು ಅಂತ ಆಗಿತ್ತು, ಆ ಹಿನ್ನೆಲೆಯಲ್ಲಿ ಇವತ್ತು ಈ ದತ್ತನಗರದ ಈ ಬೇಕರಿ ಹತ್ರ ನಾವು ಆ ಕೆಲಸವನ್ನ, ಒಳಚರಂಡಿ ಕಾಮಗಾರಿ ಕೆಲಸವನ್ನ ತೆಗೆದುಕೊಂಡಿದ್ದೀವಿ. ಸೊ ಮೂರ್ ಕ್ರಾಸ್ ನಡೆಯುತ್ತೆ. ಸುಮಾರು ಇಪ್ಪತ್ನಾಲ್ಕು ಲಕ್ಷದ ಒಳಗಡೆ ಟೆಂಡರ್ ಅನ್ನ ಫ್ಲೋಟ್ ಮಾಡಿ ಇವತ್ತು ಕಾಮಗಾರಿನ ಪ್ರಾರಂಭೋತ್ಸವ. ಇವತ್ತು ಮೊದಲು ನಾವು ಕಾಮಗಾರಿ ಶುರುಗೆ ಅಂತ ಗುದ್ಲಿ ಪೂಜೆ ಮಾಡ್ತಿದ್ವಿ, ಆಮೇಲೆ ಹದಿನೈದು ಇಪ್ಪತ್ತು ದಿವಸ ಆದ್ರೂ ಪ್ರಾರಂಭ ಆಗ್ತಿರ್ಲಿಲ್ಲ. ಇದಕ್ಕೆ ಈಗ ಒಟ್ಟಿಗೆ ನಾವು ಯಾವತ್ತು ಪ್ರಾರಂಭ ಆಗುತ್ತೋ ಅವತ್ತೇ ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡ್ಬೇಕು ಮಾಡಿದೀವಿ. ಸೊ ಜನಕ್ಕೂ ಅದು ನಂಬಿಕೆ ಬರುತ್ತೆ, ಆ ಇವತ್ತಿಂದನೇ ಕೆಲಸ ಪ್ರಾರಂಭ ಆಯಿತು ಅಂತ. ಸೊ ಇಪ್ಪತ್ತೈದು ಲಕ್ಷದ ಕಾಮಗಾರಿ ಕೆಲಸವನ್ನ ಒಂದು ಮೂವತ್ತು ವರ್ಷದಿಂದನೂ ಈ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ. ನಿವಾರಣೆ ಮಾಡೋ ದೃಷ್ಟಿಯಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ವಿ.
ಯಾವತ್ತು ಮುಗಿಯುತ್ತೆ ಸರ್ ಕಾಮಗಾರಿ?
ಇಪ್ಪತ್ತೈದು ದಿವಸ ಬೇಕು ಅಂತ ಹೇಳಿದ, ಒಂದು ತಿಂಗಳು ಆಗ್ಬೋದು ಮೇಡಮ್, ಏನೇ ಆದ್ರೂ ಒಂದ್ ತಿಂಗಳು ಬೇಕಾಗತ್ತೆ ಮೂರ್ ಕ್ರಾಸು. ಇವತ್ತು ಪ್ರಾರಂಭ ಆಗುತ್ತೆ, ಇನ್ನೊಂದು ತಿಂಗಳಲ್ಲಿ ಮುಗಿಯುತ್ತೆ. ಇವತ್ತಿಲ್ಲ, ಇದು ಮಾತ್ರ ಈ ಭಾಗದಲ್ಲಿ ಇವತ್ತು ಇದೊಂದೇ ಕಡೆ ಗುದ್ಲಿ ಪೂಜೆ. ಎರಡನೇದು, ಈಗ ನಾವು ಝೋನ್ ಟು ವ್ಯಾಪ್ತಿಯಲ್ಲಿ ಮೂರು ವಾರ್ಡ್ಗಳಿಗೆ ಹೊಲಿಗೆ ಯಂತ್ರ ವಿತರಣೆಯನ್ನ ಝೋನ್ ಟು ವ್ಯಾಪ್ತಿ ಆಫೀಸಲ್ಲಿ ಮಾಡ್ತಾ ಇದ್ವಿ. ಜಯನಗರ ಗೇಟಲ್ಲಿರುವಂತ ಮೂರು ವಾರ್ಡ್ಗೆ ಸಂಬಂಧಪಟ್ಟಂಗೆ ನಾವು ಈಗ ಹೊಲಿಗೆ ಯಂತ್ರವನ್ನ ಹತ್ತು ಹತ್ತು ಕಾಲ ವಿತರಣೆಯನ್ನ ಮಾಡ್ತಾ ಇದ್ವಿ.
ಸ್ಥಳೀಯವಾಗಿ ಇಲ್ಲೇನೆ ಇನ್ನೇನು ಸಮಸ್ಯೆ ಇದೆ ಅಂತ ಹೇಳಿ.
ಇಲ್ಲಿ ಬಹಳ ಮುಖ್ಯವಾದಂತ ಸಮಸ್ಯೆ ಅಂದ್ರೆ ಒಳಚರಂಡಿ, ರಸ್ತೆ, ಕರೆಂಟ್ ಹೇಳದೆ ಕೇಳದೆ ಹೋಗ್ತಾ ಇದೆ ಅನ್ನುವಂಥದ್ದಿದೆ. ಇಲ್ಲಿಂದನೇ ಮೈನ್ ಫೀಡರ್ ಒಂದು ಬೆಟ್ಟಕ್ಕೆ ಹೋಗಿದೆ ಅಂತಿದೆ. ಅದನ್ನ ಈಗ ಹೇಳಿದೀವಿ ಕೆ ಇ ಬಿ ಅವರಿಗೆ. ಸ್ವಲ್ಪ ಅದು ಒಂದು ಒಂದು ವರ್ಷದ ಕಾಮಗಾರಿ ಆಗ್ಬೋದು. ಇನ್ನು ಒಳಚರಂಡಿ ಮತ್ತು ರಸ್ತೆಯನ್ನ ಆಲ್ಮೋಸ್ಟ್ ಈ ವರ್ಷದೊಳಗೆ ಮುಗಿಸ್ಬೋದು.
ರೇ ಪುರುಷೋತ್ತಮ್ ಬನ್ನಿ, ಆಮೇಲೆ ನಮ್ ಕಡೆ.
ಬಾಗ.
ಬಂದ್ಬಿಡು ಬಂದ್ಬಿಡು, ಬೇರೆಯವ್ರ ನಿಂತ್ಕೊಳ್ಳಿ.
Nandini, Bharat News T V, Mysore.